Friends, good afternoon. ನಾನು ಸುಸ್ತಾಯ್ತಪ್ಪ. ಎರಡು ಇಪ್ಪತ್ತರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂಗನವಾಡಿಯಿಂದ ಇವಾಗ ಬಂದೆ, ಜಸ್ಟ್ ಬಾಗಿಲು ತೆಗೆದು ಇವಾಗ ಬಂದೆ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೆ. ಊಟ ಆಯಿತು. ಉಪ್ಪಿಟ್ಟು ತೊಗೊಂಡೋಗಿದ್ನಲ್ಲ, ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತೊಗೊಂಡೋಗಿದ್ದೆ, ಉಪ್ಪಿಟ್ಟು ತಿನ್ಕೊಂಡೆ. ಸೊ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕಾಗಿರೋದ್ರಿಂದ ಒಂಥರ ಟಯರ್ಡ್ ಆಗುತ್ತೆ. ಈಗಲೂ ಕಸ ಗುಡಿಸಿ ಮಕ್ಳಿಗೆ ಊಟ ಕೊಟ್ಟಿದ್ನಲ್ಲ, ಅದನ್ನೆಲ್ಲ ಪಾತ್ರೆ ತೊಳೆದಿಟ್ಬಿಟ್ಟು ಬಂದೆ. ಹಾಗಾಗಿ ಸಡ್ ಸಡನ್ನಾಗಿ ಟೈಮ್ ಬೇರೆ ಆಗೋಯ್ತು. ಎರಡು ಗಂಟೆ ಗಂಟೆ ಅಷ್ಟೇ ಕೆಲಸ. ಬಟ್ ನಾನು ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಎರಡು ಹತ್ತು ಎರಡು ಕಾಲು ಆಗೋಯ್ತು. ಬಟ್ ಅಲ್ಲಿಂದ ನಮ್ಮ ಮನೆಗೆ ಐದೇ ನಿಮಿಷ ಗೈಸ್, ಅದೊಂದು ಖುಷಿ ವಿಚಾರ. ತುಂಬ ದೂರ ಏನು ನಡೆಯೋ ಹಾಗಿಲ್ಲ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ತಲೆ ಬಚ್ಕೊಂಡು ಡ್ರೆಸ್ ಹಾಕ್ಕೊಂಡು ಊರಿಗೆ ಹೋಗಬೇಕು. ಮಗಳು ಆಲೆ ಬೆಳಗ್ಗೆಯಿಂದ ಎರಡು ಸಲ ಕಾಲ್ ಮಾಡಿದ್ದಾಳೆ, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ. ಇವಾಗ ಊರಿಗೆ ಹೋಗೋಣ ಬನ್ನಿ, ನನ್ನ ಜೊತೆ ನೀವು ಬನ್ನಿ. ರೆಡಿ ಆದೆ. ರೆಡಿ ಆಗೋಕ್ಕೆ ಕಾಲು ಗಂಟೆ ಆಗೋಯ್ತು. ಇವಾಗ ಯೂನಿಫಾರ್ಮ್ ಸೀರೆನೂ ಇಲ್ಲೇ ಹಾಕ್ಕೊಂಡಿದ್ದೀನಿ ತೊಳೆಯೋಕೆ ಹಾಕೋಕ್ಕೆ. ಹಾಗೆ ಆರೆಂಜ್ ಕಲರ್ ಸ್ಯಾರಿ ಹಾಕೊ ಬಂದಲ್ವ ನಿನ್ನೆ ಮಾರ್ನಿಂಗು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಬ್ಯಾಗು ಫುಲ್ಲು ದಪ್ಪ ದಪ್ಪ ಕಾಣ್ತಾ ಇದೆ ನಿಮಗೆ. ಬ್ಯಾಗ್ ಹೊತ್ಕೊಂಡು ಹೋಗೋದು ಹೊತ್ಕೊಬರೋದು. ಸೀಟ್ ಸಿಕ್ಕಿದ್ರೆ ಓಕೆ ಗೈ, ಸೀಟ್ ಸಿಗಲಿಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗೋಗ್ಬಿಡುತ್ತೆ. ಬಟ್ ಇವತ್ತು ನನಗೆ ಸಾಲಿಗ್ರಾಮದಿಂದ ನಾಲ್ಕೂವರೆಗೆ ಬಸ್ಸಿದೆ. ಸಾಲಿಗ್ರಾಮ ಟು ಮುಂಡೂರು ನಾಲ್ಕೂವರೆ ಬಸ್ ಸಿಗುತ್ತೆ. ಹೋಗಬೇಕು, ಬನ್ನಿ ಹೋಗುವ. ನಾಳೆ ಮತ್ತೆ ಸೋಮವಾರ ಒಂಬತ್ತುವರೆಗೆ ಡ್ಯೂಟಿಗೆ ಬರಬೇಕು. ಹೊರಟೆ. ಬಟ್ ನಾನು ಇಲ್ಲಿ ಡ್ರೆಸ್ಗಳೇ ತಂದಿಟ್ಕೊಂಡಿಲ್ಲ. ಎಲ್ಲ ನೋಡಿದ್ರಲ್ಲ, ದೊಡ್ಡ ದೊಡ್ಡದು ಅವಾಗ ಬರ್ತಿರ್ತಲ್ಲ ನೆಟ್ಟೆಡ್ಡು ಲಾಂಗ್ ಡ್ರೆಸ್ಗಳು, ಅದೇ ಥರದ್ದು. ಈ ಥರ ಸಿಂಪಲ್ ಡ್ರೆಸ್ಗಳು ತಂದೇ ಇಟ್ಕೊಂಡಿಲ್ಲ, ಎಲ್ಲ ಮುಂಡೂರಲ್ಲೇ ಇದ್ದಾವೆ. ಇದು ಇದೆಲ್ಲ ಸ್ವಲ್ಪ ಇದಾಗಿದೆ, ಪಿನ್ ಹಾಕಿದ್ದೀನಿ, ಪರವಾಗಿಲ್ಲ. ನಾಳೆ ಬರ್ಬೇಕಾದ್ರೆ ಒಂದು ಎರಡು ಮೂರು ಜೊತೆ ತಂದು ಇಟ್ಕೋಬೇಕು ಗೈಸ್, ಯಾಕಂದರೆ ಡ್ರೆಸ್ಸೇ ಇಲ್ಲ. ಈಗ ಹುಡುಕ್ತೀನಿ ಹಾಕೊಳ್ಳೋಕೆ ಡ್ರೆಸ್ಸೇ ಇಲ್ವಲ್ಲ ಡ್ರೆಸ್ಸೇ ಇಲ್ವಲ್ಲ ಅಂತ ಎಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇಲ್ಲೂ ಸ್ವಲ್ಪ ನಂದು ಬೀರ್ ಇದೆಯಲ್ಲ, ಇಲ್ಲೊಂದು ಸ್ವಲ್ಪ ತಂದು ಇಟ್ಕೊಬೇಕು. ಸೊ ಇವಾಗ ಬನ್ನಿ ನಾವು ಮುಂಡೂರಿಗೆ ಹೋಗುವ.
ಹಾ, ಸರಿ, ತಿರ್ಗಟ್ಟೆ ಗೊತ್ತಾಗ್ತಿದೀವಿ. ಸಾಲಗ್ರಾಮ ಸಾಲಗ್ರಾಮ ಅಲ್ಲ, ಹಾ, ತೀರ್ಥಹಳ್ಳಿ ತತ್ತಾ ಇದೀವಿ. ಹಾ, ಅಂತ ಬರ್ತಾ ಇದೀವಿ. ರಾಮನಗರ ಐನೂರು ಐನೂರು.
ಬಂದು ನಾಲ್ಕು ಗಂಟೆ ಐದು ನಿಮಿಷ. ನಾನಿಲ್ಲೊಂದು ಬೇಕ್ರಿಗೆ ಬಂದಿದ್ದೀನಿ. ಆ್ಯಂಡ್ ಅಲ್ಲಿ ಚಾಟ್ಸ್ ಮಾಡ್ತಾರೆ, ಗೋಬಿ ಮಾಡ್ತಾರೆ. ನಾನು ಯಾವಾಗಲೂ ಅಲ್ಲಿ ಆ ಕಡೆ ಹಿಂದೆ ಒಬ್ರು ಆಗ್ತಾ ಇದ್ರು ಅಣ್ಣ ಏನೋ ಗಾಡೀಲಿ, ಅವ್ರ ಹತ್ರ ತಿಂದಿವೆ ಗೋಬಿನ. ಅವ್ರು ಇವತ್ತು ರಜಾ ಮಾಡಿದಾರೇನೋ ನಂಗೆ ಗೊತ್ತಿಲ್ಲ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಬೇಕ್ರಿ ಹತ್ರ. ಇಲ್ಲೂ ಚೆನ್ನಾಗಿ ಮಾಡ್ತಾರೆ. ಹಾಗೆ ನಾನು ಬಿಸಿ ಬಿಸಿ ತಿನ್ನಬೇಕು, ಮನೆಗೆ ಹೋಗೋಷ್ಟ್ರಲ್ಲಿ ಆರೋಗ್ಬಿಡುತ್ತೆ, ಟೇಸ್ಟೇ ಗೊತ್ತಾಗಲ್ಲ. ಅದಕ್ಕೆ ಇಲ್ಲೊಂದು ಆಫ್ ಹೇಳಿದ್ದೀನಿ, ಇಲ್ಲಿ ತಿಂದ್ಬಿಟ್ಟು ಇನ್ನೊಂದು ಆಫ್ ತಗೊಂಡು ಹೋಗ್ತೀನಿ, ಸಾಕು. ಅವತ್ತು ಒಂದು ಒಂದೊಂದು ಎರಡು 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 ಫುಲ್ ತೊಗೊಂಡು ಹೋಗ್ಬಿಟ್ಟು ತಿನ್ನಲೇ ಇಲ್ಲ ಯಾರೂ, ಅದಕ್ಕೆ ಒಂದು ಆಫ್ ತೊಗೊಂಡು ಹೋಗ್ತೀನಿ ಸಾಕು. ಅಮ್ಮ ಏನೂ ತರಬೇಡ ಅಂದೈತೆ, ಬಟ್ ನಾನು ತಿಂದು ಮಗಳಿಗೇನು ತಗೊಂಡು ಹೋಗ್ಲಿಲ್ಲ ಅಂದರೆ ಬೇಜಾರು, ಅದಕ್ಕೆ ಒಂದು ಆಫ್ ತಗೊಂಡು ಹೋಗ್ತೀನಿ. ಇವಾಗ ಗೋಬಿ ತಿಂದ್ಬಿಟ್ಟು ಹೋಗ್ಬೇಕು. ನಂಗೆ ನಾಲ್ಕೂವರೆಗೆ ಬಸ್ಸು ಸ್ಟಾರ್ಟ್ ಆಗೋದು, ಇನ್ನು ಬಸ್ಸು ಬಸ್ ಸ್ಟಾಪಿಗೆ ಬಂದಿಲ್ಲ. ಇವಾಗ ನಾಲ್ಕು ಗಂಟೆ ಐದು ನಿಮಿಷ. ಸೊ ನಾನು ತಿಂದ್ಬಿಟ್ಟು ಹೋಗೋಷ್ಟ್ರಲ್ಲಿ ಬಸ್ ಬಂದಿರುತ್ತೆ, ಆಮೇಲಿಂದ ಇನ್ನೇನು ಬಸ್ ಹತ್ಕೊಂಡು ಊರಿಗೆ ಹೋಗೋದಷ್ಟೇ. ಗೋಬಿ ಅಯ್ಯೋ ಪೇಪರ್ ಮೇಕೆ ಬಿದ್ದೋಯ್ತಾರೆ. ಫ್ರೆಂಡ್ಸ್, ಯಾರ್ಯಾರಿಗೆಲ್ಲ ಗೋಬಿ ಗೋಬಿ ಇಷ್ಟ ಕಮೆಂಟ್ ಮಾಡಿ ಗೈಸ್. ಇವಾಗ ತಿನ್ಕೊಂಡು ಬೇಗ ಬೇಗ ತಿನ್ಕೊಂಡ್ಬಿಡ್ತೀನಿ, ಓಕೆನಾ? ಗೋಬಿ ತಿನ್ಕೊಬಂದೆ. ನನ್ನ Saligrama to Mundur Bettahalli bus ready ಇದೆ. ಇನ್ನು ಜನ ಇಳಿತಾ ಇದ್ದಾರೆ. ನಮ್ಮ ಮುಂಡೂರು ಬೆಟ್ಟಳ್ಳಿ ಮನಗನಹಳ್ಳಿಗೆ ಹೋಗುವಂಥ ಜನಗಳು ಇಲ್ಲಿ ನಿಂತಿದ್ದಾರೆ. ಬಸ್ ಫುಲ್ ಖಾಲಿ ಗೈಸ್, ಎಲ್ಲರೂ ಇಳಿತಾವ್ರೆ.
ಈಗ ಬಂದ ಹ್ಮ್
ಹಿಡ್ಕೊ,
ಊರಿಗೆ ಬಂದೆ ಈಗ ಇವರೆಲ್ಲ ಕೂತಿದ್ರು ಅಂತ.
ನೀನೇ ಹೇಳ್ಕೊಡು.
ಈಗ ಕುಡಿತಾ ಇದ್ಲು ಇಲ್ಲಿ.
ಬಾ ಚಿನ್ನು ಹೋನಾ, ಬ್ಯಾಗು ತೂಕ ಆಗದೆ. ಬಾ ಮಗಳೇ, ಕವರ್ ಹೊಳಿಕೋಕೆ ಹೋಗೋಣ. ಹಾಂ,
ಕರೆ
ತಾಳು ತಾಳು, ಅವಳು ಕುಡ್ದಿದ್ದು ನೀರು ಚೆಲ್ತೀನಿ. ಒಬ್ರು ಕುಡ್ದಿದ್ದು ನೀರು ಒಬ್ರು ಕುಡಿಬಾರ್ದು, ಗೊತ್ತಿಲ್ಲ ನಿಮಗೆ. ಕುರಿತು ಬತ್ತಿದಂಗೆ ಓಡ್ ಬಂದು ತಪ್ಕೊಬಿಟ್ಲು, ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಅಮ್ಮ ನಿಶಿತ ಅವ್ರ ಮನೆ ತವೆ, ಇವ್ರ ಮನೆ ಹತ್ರನೇ ಕೂತಿದ್ರಲ್ಲ, ಅಲ್ಲಿಂದ ಅಮ್ಮ ಕೃತು ಬಂದು ಗೋಬಿ ತಂದಿದ್ದೆ, ತಿಂತಾರೆ. ಹೋಗಿ ಆಟಾಡ್ಕೋಗಿ ಹೋಗಮ್ಮ. ಈಗ ಅಮ್ಮ ನೀನು ಕಾಫಿ ಕುಡಿತೀಯಾ?
ತಟ್ಟೆ ಕೊಡು.
ಯಾಕೆ ತಟ್ಟೆ ಯಾಕವ? ಕವರಲ್ಲಿ ಅಜ್ಜಿ ಕೊಡೋಕು ಚಿನ್ನ. ಮುದು, ಅಜ್ಜಿಗೂ ನಿಂಗೂ ಅಂತ ತಂದಿರೋದು, ಅಜ್ಜಿ ಕೊಡೋಗು, ಒಬ್ಳೆ ತಿನ್ಬೇಡ. ಹೋಗ್ ಮಗನು, ಅಜ್ಜಿ ಬೇಜಾರು ಮಾಡ್ಕೊತದೆ.
ತಾತ ಹಸಿ ಹಾಕೊಡು, ನಂಗೆ ತಟ್ಟೆ ಬೇಕು.
ಗೊಂಬೆ ಮಗನು. ಚಿನ್ನಿ ಎಲ್ರಿಗೂ ಹಾಯ್ ಮಾಡು, ನೀನು ಹಾಯೇ ಮಾಡಿಲ್ಲ.
ಖಾರ ಖಾರ.
ಖಾರ. ಫ್ರೆಂಡ್ಸ್, ಇವಾಗ ನಾನು ಕಾಫಿ ಇಡ್ತಾ ಇದ್ದೀನಿ. ಅಮ್ಮ ಮಲಗೈತೆ ಯಾಕೋ, ಬಂದು ಮಲ್ಕೋತು. ಅಮ್ಮನೇ ಟೀ ಇಟ್ಕೊಡ್ಬೇಕು ಯಾಕೋ, ಮೋಸ್ಟ್ಲಿ ಆಗ್ತಾ ಇಲ್ವೇನೋ, ಹಾಗಾಗಿ ನಾನೇ ಕಾಫಿ ಇಡ್ತಾ ಇದ್ದೀನಿ. ನಿನ್ನೆ ಒಂದು ಖುಷಿಯಾದ ವಿಚಾರ ನಡೀತು, ಬಟ್ ನೆನ್ನೆ ವ್ಲಾಗ್ಲ ಹೇಳ್ಕೊಳಕ್ಕೆ ಆಗಲಿಲ್ಲ. ಏನಂತ ಹೇಳಿದ್ರೆ, ಕೃತು ಚಿಂಟು ಬಂದವಳೆ, ಚಿದನ್ವಿ ನೋಡಿದ್ರಲ್ಲ, ಅವಳ ತಂಗಿ ಚಿಕ್ಕೋಳು, ಒಂದು ಹತ್ತು ತಿಂಗಳು ಪಾಪು ಬಂದವಳೆ, ಅವಳನ್ನ ಆಟ ಆಡಿಸ್ತೀನಿ ಅಂತ ಹೇಳಿ ಕರ್ಕೊಬಂದವಳೆ. ಚಿದನ್ವಿ, ಲಿಹಸ್ವಿ, ಕೃತಜ್ಞ ಮೂರು ಜನ ಆಟ ಆಡ್ತಾ ಇದ್ದಾರೆ. ನಮ್ಮ ಊರು ನಾನು ಅವ್ರ ಮನೆಗೆ ಹೋಗ್ತಾ ಇರ್ತೀನಿ ಸ್ಟಿಚ್ ಸ್ಟಿಚಿಂಗು ಮತ್ತು ಏನಾದರೂ ಹೊಲಿಸ್ಕೊಳ್ಳೋದಿದ್ರೆ, ಸೌಜನ್ಯ ಅಂತ ಹೇಳಿ. ಅವರ ಹಸ್ಬೆಂಡು ಮಡಿಕೇರಿ ಕಡೆ ಏನೋ ಎಳ್ನೀರು ತಗೊಂಡು ಹೋಗ್ತಾರೆ. ಅವರು ಎಳ್ನೀರು ಹಾಕ್ತಾರಲ್ಲ, ಅವರು ಪುಷ್ಪ ಅವರು ನೆನ್ನೆ ಕಮೆಂಟ್ ಕೂಡ ಮಾಡಿದರು, ಅವ್ರು ನನ್ನ ಸಬ್ಸ್ಕ್ರೈಬರ್ ಅಂತೆ. ಸೊ ಇಲ್ಲಿ ಸಾಲಿಗ್ರಾಮ ಹತ್ರ ಸುಷ್ಮಾನವರು ವ್ಲಾಗ್ಸ್ ಮಾಡ್ತಾರೆ, ನಾನು ಅವ್ರ ವ್ಲಾಗ್ಸ್ ನೋಡ್ತೀನಿ ಅಂತ ಅಣ್ಣನ ಹತ್ರ ಹೇಳಿದ್ದಾರೆ. ಅವ ಅಣ್ಣ ಹೇಳಿದ್ದಾರೆ ಅವಳು ಸುಷ್ಮಾ ನಮ್ಮೂರೇನೆ ಅಂತ ಹೇಳಿ. ಹಾಗಾಗಿ ನಾನು ನಿನ್ನೆ ಅಂಗನವಾಡಿಲಿದ್ದೆ, ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ಟೈಮಲ್ಲೇನೋ ಅವ್ರ ಹಸ್ಬೆಂಡು ಅವ್ರ ವೈಫಿಗೆ ಕಾಲ್ ಮಾಡಿ, ಆ ಅವರು ಸಿಸ್ಟರು ನನಗೆ ಕಾಲ್ ಮಾಡಿ ಕಾನ್ಫರೆನ್ಸ್ ಕಾಲ್ ಹಾಕಿ, ಅಕ್ಕ ಏನಕ್ಕ ನಿನ್ನ ಅಭಿಮಾನಿಗಳು ಎಲ್ಲೆಲ್ಲೋ ಇದ್ದಾರೆ, ಮಡಿಕೇರಿ ತಲ್ಕಾ ತಲಕಾವೇರಿನ ಅದು ಮಡಿಕೇರಿಲಿ ತಲಕಾವೇರಿಯಿಂದ. ಸೊ ಅವರು ಮಾತಾಡಿದ್ರು, ಅವ್ರಿಗೆ ಖುಷಿ ಆಯಿತು. ಆ್ಯಂಡ್ ಅವ್ರ ಜೊತೆ ಮಾತಾಡಿದ್ದು ನನಗೂ ಖುಷಿ ಆಯಿತು. ಅಮ್ಮನ್ನ ಕೃತನ್ನ ಕೇಳಿದೆ ಅಂತ ಹೇಳಿ ಅಂದರು. ಇವಾಗ ಮನೆಗೆ ಬಂದಿದ್ದೀನಿ. ಸೊ ಕಾಫಿ ಕೊಟ್ಬಿಟ್ಟು ಅಮ್ಮಂಗೆ ಹೇಳ್ತೀನಿ ಈ ಥರ ಕಾಲ್ ಮಾಡಿದರು, ನಿನ್ನ ಕೃತನು ಕೇಳ್ತಾ ಇದ್ರು ಅಂತ ಹೇಳಿ. ಆ್ಯಂಡ್ ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ ಹೆಂಗೆಲ್ಲ ಕನೆಕ್ಟ್ ಆಗುತ್ತೆ ಅಂತ ಹೇಳಿ. ನಾನಿರೋದು ಇಲ್ಲಿ ತಲಕಾವೇರಿಯಲ್ಲಿ, ಅಲ್ಲಿಂದ ಸೊ ನಮ್ಮೂರ ಅಣ್ಣಂಗೆ ಕಾಲ್ ಮಾಡಿ, ಆ ಅಣ್ಣ ಅವ್ರ ಹೆಂಡ್ತಿ ಕಾಲ್ ಮಾಡಿ, ಅವ್ರ ಹೆಂಡ್ತಿ ನನಗೆ ಕಾನ್ಫರೆನ್ಸ್ ಕಾಲ್ ಹಾಕಿ, ಸೊ ನಾನು ನನ್ನ ಸಬ್ಸ್ಕ್ರೈಬರ್ ಜೊತೆ ಮಾತಾಡಿದ್ದೀನಿ. ಏನು ಹೇಳೋಕ್ಕೆ ಆಗಲ್ಲ, ಇದಕ್ಕೆಲ್ಲ ಇಷ್ಟು ಪ್ರೀತಿ ಸಿಗಬೇಕು ಅಂತ ಹೇಳಿದ್ರು ಏನೋ ಒಂದು ಒಂದು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಪುಣ್ಯ ಮಾಡಿರಬೇಕು. ಆಮೇಲಿಂದ ಇನ್ನೊಂದು ಕಮೆಂಟ್ ಬಗ್ಗೆ ಹೇಳ್ತೀನಿ ಅಂತ ನಿನ್ನೆ ಬ್ಲಾಗಲ್ಲಿ ನಾನು ಹೇಳಿದ್ದೆ. ಒಂದು ಕಮೆಂಟ್ನ ನಿಮಗೆ ಹಾಕ್ತಿ ಹಾಕ್ತೀನಿ ಸ್ಕ್ರೀನ್ಶಾಟಲ್ಲಿ ನೋಡ್ಕೊಳ್ಳಿ. ಆ್ಯಂಡ್ ಕಾಫಿ ಕುಡಿದ್ಬಿಟ್ಟು ಅದ್ರ ಮೇಲೆ ಅದ್ರ ಬಗ್ಗೆ ಮಾತಾಡೋಣ, ಯಾಕಂದರೆ ಈಗಲೇ ಮಾತಾಡ್ಬಿಟ್ರೆ ನಂಗೆ ಇನ್ನೂ ತಲೆನೋವು ಆಗ್ಬಿಡುತ್ತೆ. ಈ ಖುಷಿ ವಿಚಾರ ಹೇಳಿದ್ದೀನಲ್ವಾ, ಸ್ವಲ್ಪ ಬೇಜಾರಿನ ವಿಚಾರ ಈ ಥರ ಬ್ಯಾಡ್ ಬ್ಯಾಡ್ ಒಂಥರ ಏನೋ ಒಂಥರ ವಿಚಿತ್ರವಾದ ಕಮೆಂಟ್ಸ್, ಹರ್ಟ್ ಆಗೋ ಥರ ಕಮೆಂಟ್ಸ್ ಬಗ್ಗೆ ಆಮೇಲಿಂದ ಮಾತಾಡುವ, ಕಾಫಿ ಕುಡಿದ್ಬಿಟ್ಟು.
ಅಮ್ಮ ಬಿತ್ತೋಕ್ ಹೋಗೋದು ಆಗ ನಾನು ಹೋದಾಗ ನನ್ನ ಕಾಣಿಸ್ಬಿಡ್ತು.
ಚೀನಿ, ಏ ಹೊಡಿತೀನಿ ನಿಂಗೆ, ಹಂಗೆಲ್ಲ ಮಾತಾಡ್ತಾರ? ಹಂಗೆ ಕನ್ಸ್ ಬೀಳಲ್ಲ ಹಂಗೆ.
ಕಾಣಿಸ್ಬಿಡ್ತು.
ನೀನ್ ಯಾಕೆ ಮಮ್ಮಿ ತಕೋಯ್ತೀಯ? ನೀನ್ ಚೆನ್ನಾಗಿರ್ತೀಯ ಆರೋಗ್ಯವಾಗಿ. ಅಮ್ಮ ಜೊತೆ ಅಮ್ಮ ಜೊತೆ ಇರೋದ್ ಬೇಡ್ವಾ? ಏ
ಅದ್ಯಾವಾಗ?
ಸುಮ್ನಿರಮ್ಮ, ಹಂಗೇನು ಕೆಟ್ಟ ಕನ್ಸ್ ಬೀಳಲ್ಲ. ಅಪ್ಪನ ಹತ್ರ ಕೇಳ್ಕೊ, ಅಪ್ಪ ಮಾಮಿ ತಾನೆ. ಆ ಅಪ್ಪ ಅಪ್ಪನು ಮಾಮಿ ಮಗಳೇ, ನೀನು ಅಪ್ಪನ ಹತ್ರ ಕೈ ಮುಗ್ದ್ಬಿಟ್ಟು ಕೇಳ್ಕೊ, ಅಪ್ಪ ಕೆಟ್ಟ ಕನ್ಸ್ ಬೀಳ್ಬಾರ್ದು ಅಪ್ಪ ಅಂತ ಕೇಳ್ಕೊ ಸಂತು ಅಪ್ಪನ ಹತ್ರ.
ನೀನು ನೀನು
ಆ ನಾನು ಸಂತು ಹತ್ರ ಡೈಲಿ ಕೇಳ್ಕೊತೀನಲ್ಲ, ಚಿನ್ನಮ್ಮಂಗೆ ಆರೋಗ್ಯ ಕೊಡಿ, ಒಳ್ಳೆ ಬುದ್ಧಿ ಕೊಡಿ ಅಂತ. ನಾನು ಅಪ್ಪನ ಫೋಟೋ ಇಲ್ಲ ಮಗನು, ದೊಡ್ಡ ಫೋಟೋ ಗಂಗೂರಲ್ಲಿ ನಮ್ಮ ರೂಮಲ್ಲಿ ನಮ್ಮ ರೂಮಲ್ಲಿ ಫೋಟೋ ಇಲ್ವಾ ಅಪ್ಪನ ಫೋಟೋ?
ಹ್ಮ್ ಹ್ಮ್
ಎದ್ದ ತಕ್ಷಣ ಅಪ್ಪನ ಫೋಟೋ ನೋಡಿ ಅಪ್ಪಂಗೆ ಗುಡ್ ಮಾರ್ನಿಂಗ್ ಹೇಳಿ ಮನ್ಸಲ್ಲೇ, ಆಮೇಲಿಂದ ನಾನು ಕೆಲಸ ಮಾಡೋದು ಬೇರೆ ಕೆಲಸನ.
ಹ್ಮ್ ಹ್ಮ್
ಅಪ್ಪನ ಹತ್ರ ಬೇಡ್ಕೋತೀನಿ ಮಗನೇ ನಾನು,
ಯಾಕೆ?
ಮುದ್ದುಗೆ ಒಳ್ಳೇದಾಗಲಿ ಅಂತ.
ನೀನು ಬಾಡ್ಕೋ.
ಹ್ಞೂ ಬೇಡ್ಕೋತೀನಿ ಮಗ್ನು. ಎಲ್ಲ ನಾನು ಮಲಗಿದ್ದೀನಿ, ನಂಗೆ ಆಯ್ತೆಲ್ಲ ಸೊಂಟ ನೋವು.
ಬೇಡ.
ಬೇಡ್ಕೋತೀನಿ ಎಲ್ಲ ಸಂತು. ಅಲ್ಲೈತಾ ಸಂತು? ಸಂತು ಮುದ ಮುದ್ದಮ್ಮಂಗೆ ಕೆಟ್ಟ ಕನ್ಸು ಬೀಳ್ದಿರೋ ಥರ ನೋಡ್ಕೊಳ್ಳಿ ಸಂತು, ಆಯಿತಾ? ನೀನು ಕೇಳ್ಕೊ ಈಗ ಅಪ್ಪನ. ಫುಲ್ ಕೇಳಿದ್ನಲ್ಲ.
ಅದಲ್ಲ, ಇನ್ನು ಫುಲ್ ಮಾಮಿ ತೋರಿಸ್ಕೊಂಡು ಹಚ್ಕೊಳ್ಕೊ.
ಹಾಂ ಆಯಿತು ಸಂತು. ಕೃತಂಗೆ ಯಾವುದೇ ರೀತಿಯಾದ ಕೆಟ್ಟ ಕನ್ಸು ಬೀಳಬಾರ್ದು, ಏನು ನೆನಪಾಗಬಾರ್ದು, ಅವಳು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ಮತ್ತು ಚೆನ್ನಾಗಿ ಚೆನ್ನಾಗಿ ಆಟ ಆಡ್ಕೊಂಡಿರ್ಬೇಕು. ಆ ಥರ ಒಳ್ಳೇದು ಮಾಡಿ ಸಂತು. ಹ್ಞೂ ಕೇಳ್ಕೊಂಡ ನೋಡಿ ನಮ್ಮಮ್ಮ ಬೈತಾ. ಚಿನ್ನ ಅಜ್ಜಿ ಇಲ್ಲೇ ಮನ್ಗದಲ್ ಚಿನ್ನ, ಆಚೆ ಕಡೆ
ಅದು ಯಾರು?
ಅಜ್ಜಿ ಜಾಂಕಜ್ಜಿ. ಒಂದು ನೀನು ಹೊಸಿ ಹೊಟ್ಟೆ ಉರಿಸ್ತಿ ನನಗೆ. ಅಜ್ಜಿಗೆ ಏನು ಹುಷಾರಿಲ್ಲ, ಮನ್ಗದಲ್ಲ ಗೈಸ್. ಹಾಗೆ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಹಾಕ್ಬಿಟ್ಟು. ಸೊ ನಾನು ಈಗ ಮಲಗಿದ್ದೀನಿ, ಬ್ಯಾಕ್ ಪೇಯ್ನು ಸ್ವಲ್ಪ ಹೊತ್ತು ಅಂದರೆ ಇಷ್ಟೊತ್ತಲ್ಲಿ ಮಲ್ಕೊಳ್ಳಲ್ಲ, ನಿದ್ದೆ ಬರಲ್ಲ, ಸುಮ್ಮನೆ ಹಾಗೆ ಒಳ್ಳಾಡ್ಕೊಂಡು ಮಲಗಿದ್ದು. ಸೊ ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು ಮತ್ತು ಕೃತು. ನಿನ್ನ ಗೋಬಿ ಖಾರ ಆಯ್ತದೆ, ತಿನ್ಬೇಡ ಅಂದೆ ತಾನೇ. ಮಲ್ಕೊಳ್ಳೋಕ್ಕೂ ಬಿಡಲಿಲ್ಲ ಗೈಸ್. ಅಯ್ಯೋ ಟಿ ವಿ ಕರೆನ್ಸಿ ಹಾಕೋದು ಅಂದ್ಬಿಟ್ಟು ಕರ್ಕೊಂಬಂದು ತಾಳು ತಗೋ ತಿನ್ನು, ಹೊಸಿ ತಿನ್ನು, ಜಾಸ್ತಿ ತಿನ್ನಬಾರ್ದು. ಇವಾಗ ಸ್ಕ್ಯಾನರ್ ಕೊಟ್ಟವ್ರೆ ನೋಡಿ, ಸ್ಕ್ಯಾನ್ ಮಾಡಿ ಹಾಕಬೇಕು. ಮಂತ್ಲಿ ರೀಚಾರ್ಜ್ ಮುನ್ನೂರ ಒಂದು ರೂಪಾಯಿ ಅಂತೆ. ಯಪ್ಪ, ಇನ್ನೂರ ನಲ್ವತ್ತು ರೂಪಾಯಿಗೆ ನಾನು ರೀಚಾರ್ಜ್ ಮಾಡ್ತಿದ್ದಿದ್ದು. ಈಗ ಸ್ಕ್ಯಾನ್ ಮಾಡಿ ಅದಕ್ಕೆ ರೀಚಾರ್ಜ್ ಮಾಡಬೇಕು. ಕೃತು ಅವರ ಹಠ, ಟಿ ವಿ ನೋಡಲೇಬೇಕಂತೆ ಕೃತಜ್ಞ, ಅದಕ್ಕೋಸ್ಕರ. ಟೈಮ್ ಬಂದು ಇವಾಗ ಆರು ಇಪ್ಪತ್ತೈದು. ಬಟ್ ನಮ್ಮ ಕೃತು ಮಧ್ಯಾಹ್ನ ಮಲಗಿಲ್ವಂತೆ, ನಿದ್ದೆ ಅಂತೆ, ಮಲ್ಕೋತೀನಿ ಅಂತ ಅವಳು. ಅದಕ್ಕೆ ಅವಳು ಇನ್ನು ಮಲ್ಕೊಂಬಿಟ್ರೆ ಏಳಲ್ಲ, ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಏಳ್ಸಲ್ಲ, ಎದ್ರೂ ನಿದ್ದೆಗಣ್ಣು ಊಟ ಮಾಡಲ್ಲ. ಅದಕ್ಕೆ ಬಿಸಿ ಬಂದು ದೋಸೆ ಹಾಕ್ಕೊಳ್ಳೋಣ ಅಂತ ಹೇಳಿ ಬಂದೆ. ಅವಳಿಗೆ ದೋಸೆ ಹಾಕಬೇಕು, ನೀನೇ ತಿನ್ನಿಸ್ಬೇಕು ಅಂತ ಹೇಳಿದಾಳೆ, ತಿನ್ನಿಸ್ತೀನಿ ಅಂದಿದ್ದೀನಿ. ದೋಸೆ ಹಾಕಿ ಅವಳನ್ನ ತಿನ್ನಿಸಿ ಮಲಗಿ. ಸೊ ಆನಂತರ ಒಂಬತ್ತು ಗಂಟೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತಲ್ಲ, ಬಿಗ್ ಬಾಸ್ ನೋಡಬೇಕು ಗೈಸ್. ಆಲೇ ಹದಿನೈದು ದಿನ ಆಗೋಯ್ತು ಬಿಗ್ ಬಾಸ್ ನೋಡೇ ಇಲ್ಲ ನಾನು. ಇವತ್ತು ಬಿಗ್ ಬಾಸ್ ನೋಡಬೇಕು. ಬನ್ನಿ ಪಾಪಗೆ ದೋಸೆ ಹಾಕಿ ಕೊಟ್ಬಿಡೋಣ ಫಸ್ಟು.
ನಾನು ಬಟ್ಲಿಗೆ ಹೋದ್ಮೇಲೆ ಒಂಚೂರು ಕ್ರೀಮ್ ಹಾಕೋ ಸಾಕು ಅಂತ ನಾನು ಹೇಳ್ಬಿಟ್ಟು ಸ್ನಾನಕ್ಕೆ ಹೋದರೆ ಬಟ್ಟೆ ಇಕ್ಬಿಟ್ಟು ಪೂರ್ತಿ ಎಲ್ಲನೂ ಖಾಲಿ ಮಾಡೋಳೆ.
ಹ್ಞೂ ಹ್ಞೂ ಹಾಂ ಯಾಕೆ ಚಿನಿ ಎಲ್ಲಿಗೆ ಹಾಕೊಂಡಿದ್ಲು ಅದ ಪೌಡ್ರ?
ಬಟ್ಟೆಗೆ ಮಖಕ್ಕೆ ಎಲ್ಲ ಚೆಲ್ಬಿಟ್ಟು ಕೊಳೆ ಒಂದು ಕೊಳೆ ಬಟ್ಟೆ ಎಲ್ಲ ಒರೆಸಿ ಮಡಗಿರ್ಲು.
ಹಾಂ ವಾ ಕೃತು ನಿನಗೆ ತಾಳು ಕೃತು, ಸಪ್ಪೆ ಗೊಜ್ಜು ಹಾಕೊಬರ್ತೀನಿ, ಕೊಡು ಕೃತು.
ಒಣಗೈತಿ.
ಕಮ
ಸದ್ಲು ಕುಣಿವಾಗ ಏನು ನಾಯಕಲ್ಲ. ಆ ಗದ್ದೆ ಒಳಗೆ ಕುಣ್ದೋಳೆ ಕುಣ್ದೋಳೆ ನೀರೊಳಗೆ ಗೊಜ್ಜೆ ನೀರೊಳಗೆ ಎಲ್ಲ ಕಡ್ತತ್ಕೋಬೇಕು ಬಡ್ಡಿಗೆ.
ಹಾಂ ವಾ ಸ್ನಾನ ಮಾಡೋಳಲ್ಲ ಬಂಗ್ರಿ. ಬೇಬಿ ಸೊಪ್ಪು ಹಾಕೊಂಡು ಸ್ನಾನ ಮಾಡ್ತೈತಾನೆ ಮುದ್ದು. ಹಸಿ ಕಡಲೆ ಲೈಟ್ ಹಾಕೊಳ್ಳಿವೋ ಹಾಕೊಂಡಾ?
ಹಾಕೊಂಡೆ.
ನಮ್ಮ ಅಮ್ಮ ಏಳಿಸ್ತು. ಎಂಟು ಮುಕ್ಕಾಲು ಇವಾಗ, ಹದಿನೈದು ನಿಮಿಷ ಆಯಿತು. ನಿದ್ದೆ ಕಣ್ಣು ಬಿಡೋಕ್ಕಾಯ್ತಾ ಇಲ್ಲ. ಊಟ ಮಾಡು, ಹಂಗೆ ಮಲ್ಕೋತಿ ಮಲ್ಕೋತಿ ಅಂತ ಹೇಳಿಸಿ ಬಿಸಿ ಬಿಸಿ ದೋಸೆ ಮತ್ತು ಬಿಸಿ ಬಿಸಿ ಅವರೆಕಾಳು ತರಕಾರಿ ಸಾರು ಕೊಟ್ಟೈತೆ. ಊಟ ಮಾಡ್ತಾಯಿದ್ದೀನಿ ನಿದ್ದೆಗಣ್ಣು.
ಫ್ರೆಂಡ್ಸ್, ಟೈಮ್ ಬಂದು ಒಂಬತ್ತು ಕಾಲು. ನನಗೆ ಕುಡಿದ್ರೆ ಹ್ಯಾಂಗ್ ಓವರ್ ಅಂತಾರೆ. ನಂಗೆ ಅರ್ಧಂಬರ್ಧ ನಿದ್ದೆ ಮಾಡಿದ್ರೆ ನಾ ಹ್ಯಾಂಗ್ ಓವರು ಗೈಸ್, ಆಗ್ತಾನೇ ಇಲ್ಲ. ಚಿನಿ ಚಿನಿ, ಇವಳು ಎದ್ಲು ನೀರು ಅಂದ್ಲು, ನನ್ನ ತರೋಷ್ಟ್ರಲ್ಲಿ ಮತ್ತೆ ಮಲ್ಕೊಂಬಿಟ್ಟಳು. ಬಂಗಾರಿ ನೀರು ಕ್ವಾ, ಕುಚ್ಚು ಕುಚ್ಚು.
ಕೊಡು. ಸಾಕ. ಅಪ್ಪರ ದೊಡ್ಡ ದೊಡ್ಡದಕ್ಕೂ.
ಹಾಂ, ಅಪ್ಪರ ದೊಡ್ಡ ಲೋಟ. ಹಾಂ, ಕುಚ್ಚು. ಅಮ್ಮು ಫುಲ್ ತಂದಿದ್ದೀನಿ, ಇಲ್ಲಿ ನೋಡು, ತುಂಬ ತಂದಿದ್ದೀನಿ. ಖಾಲಿ ಆದರೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ತಂದು ಕೊಡ್ತೀನಿ. ಕುಚ್ಚು ನೋಡಿ, ಕುಚ್ಚಿ ಕುಡಿ. ಯಾಕೆ ಇಲ್ಲಿ ನೋಡು, ಇಲ್ಲಿ ಹಿಡ್ಕೋತೀನಿ, ದೊಡ್ಡ ಲೋಟ ತತ್ತೀನಿ. ಹಿಂಗೆ ಹಠ ಮಾಡೋದು. ಇಷ್ಟು ನೀರು ಕುಡಿಯೋಕ್ಕಾಗೋದಿಲ್ವ, ಇನ್ನೂ ದೊಡ್ಡ ಲೋಟ ತರಬೇಕಂತೆ. ತತ್ತೀನಿ ತಾಳಮ್ಮ. ನೀರೇ ಕುಡ್ದಿದ್ದೀನಿ ನಾನು, ಇನ್ನೊಂದು ಲೋಟ ತರೋಷ್ಟರಲ್ಲಿ. ಹ್ಞೂ, ಮತ್ತು ಅಕ್ಕ ಬರೋಗೊಂದು ನನಗೆ ಕಳಿಸ್ಬಿಟ್ಟು ನೀನು ನೀರು ಕುಡ್ಕೋತಾರಾ? Good night. ಉಚ್ಚಿ ತಾಳ ಕರ್ಕೊಂಡೋಗ್ತೀನಿ. ಬಾಮ್ಮ ಬಾ, ಎದ್ದು ಎತ್ಕೋತೀನಿ, ಹತ್ರಕ್ಕೆ ಬನ್ನಿ. ಹ್ಞೂ ಬಾ ಮಗನೇ, ಎತ್ಕೋತೀನಿ ಎತ್ಕೋತೀನಿ. ಹ್ಞೂ ಬತ್ಲಿ ಮನೆ ಬತ್ತು ಅಮ್ಮು, ಇಳಿರಿ. ಅಬ್ಬಾ ಬಂಗಾರಿ, ಹೀಗೆತ್ತು ಮಗ. ಆಲ್ಮೋಸ್ಟ್ ಏಳು ಗಂಟೆ ಮಲ್ಕೊಂಡಿರೋಳು. ನೀರು ಕುಡಿಯೋಂಗಾಗೈತೆ, ಎದ್ಲು ವಾಶ್ರೂಮ್ ಕರ್ಕೊಬಂದಿದ್ದೀನಿ. ನನಗೆ ನಿದ್ದೆ ಇಲ್ಲ ಅಂದರೆ ಹಂಗೆ ಒಂದು ದಿನ ವೇರಿಯೇಷನ್ ಆದರೆ ನಂಗೆ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಇನ್ನು ನೈಟ್ ಡ್ಯೂಟಿ ಮಾಡ್ತಾರೆ, ಮತ್ತು ಬೆಳಗಾನ ಕೆಲಸ ಮಾಡ್ತಾರಲ್ಲ, ಅದು ಹೆಂಗೆ ಮಾಡ್ತಾರೋ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೇಕು ಅವರಿಗಂತೂ. ನಂಗೆ ಒನ್ ಅವರ್ ಎರಡು ಅವರ್ ಹೆಚ್ಚು ಕಡಿಮೆ ಆದ್ರೂ. ಕಾಲು ತೊಳ್ಕೊಮ್ಮ ತಣ್ಣಿನಿಯ. ಕೈ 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 ಕೈ. ಹ್ಞೂ ಉಜ್ಜು ಕೈಯ ಎಲ್ಲ. ನೀ ಹಾಕ್ತೀನಿ ಹೋಗ ಕಡೆ, ನೀ ಹಾಕ್ತೀನಿ, ನೀ ಹಾಕ್ಬಿಟ್ಟು ಎತ್ಕೋತೀನಿ ಎಲ್ಲ ಬತ್ಲಿ ಮನೇಲಿ. ಎಲ್ರಿಗೂ ಗುಡ್ ನೈಟ್ ಹೇಳು. ಬಾ ಮುದ್ದಮ್ಮ, ಬರೀ ರೂಮ್ ಹೋಗೋಣ. ಗುಡ್ ನೈಟ್ ಮಗ್ನು. ಲಬ್ಬು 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 ಟು ತಾನೆ.
ಲಬ್ಬು.
Love you. ಹ್ಞೂ ಪಚ್ಚಮ್ಮ ಬೆಳಿಗ್ಗೆ ಲೇಟಾಗಿ ಹೇಳು ಮಗನೇ, ನಾಳೆ ರಜೆ ಅಲ್ಲ, ಎಂಟು ಗಂಟೆಗೆ ಹೇಳೋಣ ನಾನು ನಿನಗೆ. ಓಕೆ? ಹ್ಞೂ ರಗ್ಗೊಚ್ಕೊಳ್ಳಿ ಅಮ್ಮು, ರಗ್ಗೊಚ್ಚನಾ?
ಬಂಗಾರಮ್ಮ ಕಚಿಣಿ ಪಪ್ಪು. ಹ್ಞೂ ಮಾರ್ನಿಂಗ್ ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಸಖತ್ತಾಗಿ ಇಲ್ಲ, ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟೈತೆ ನನ್ನ ಮೂಗಿಗೆ. ಇವಾಗ ಟೈಮ್ ಎಷ್ಟು ಗೊತ್ತಾ? ಎಂಟು ಮುಕ್ಕಾಲು ಕರೆಕ್ಟಾಗಿ. ನಾನು ಎದ್ದಿದ್ದು ಏಳು ನಲ್ವತ್ತಕ್ಕೆ ಎದ್ದೆ. ಇನ್ನು ನಮ್ಮಮ್ಮ ಈ ಮನೆ ಕಸ ಗುಡ್ಸೈತೆ, ನಾನು ಆ ಮನೆ ಕಸ ಗುಡಿಸಿಲ್ಲ ಗೈಸ್, ಕಸ ಗುಡಿಸ್ಬೇಕು. ಇವತ್ತು ಗದ್ದೆ ತವು ಭತ್ತ ಬಡಿತಾರಂತೆ, ಬನ್ನಿ ನಾವು ಹೋಗುವ. ನಾನು ಮಧ್ಯಾಹ್ನದ ಮೇಲಿಂದ ಹೋಗ್ತೀನಿ ಗೈಸ್. ಒಂದು ಒಬ್ರಿಗೆ ದೆವ್ವ ಬಿಡಿಸೋ ವಿಡಿಯೋ ಮಾಡಬೇಕು. ಕಿತ್ತೋದವಳು ನಿನ್ನ ಕಂಟೆಂಟ್ ಸಿಗುತ್ತೆ, ಬೆಳಗ್ಗೆ ವಿಡಿಯೋ ಮಾಡಾಕು ಅಂತ ನನಗೆ ಹೇಳ್ತಾಳೆ. ಅವಳಿಗೆ ಎಷ್ಟು ದುರಂಕಾರ ಇರಬೇಕು. ಅದು ಏನು ಎತ್ತ ಯಾವಳು ಅವಳು ಬೇವರ್ಸಿ ಅಂತ ನಾನು ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಅಲ್ಲಿ ಇವಾಗ ತಾನೇ ಜಸ್ಟು ಕುಂಬಳಕಾಯಿ ಖಾರ ಕೂಗ್ಸಿದ್ದೀನಿ ಕುಕ್ಕರಲ್ಲಿ, ಅಮ್ಮಂಗೆ ದೋಸೆ ಹಾಕ್ಕೊಡ್ಬೇಕು. ಸೊ ಈಗ ಬ್ಯುಸಿ, ಈ ಮನೆ ಕಸ ಗುಡಿಸ್ಬಿಟ್ಟು ಅಮ್ಮಂಗೆ ದೋಸೆ ಹಾಕ್ಕೊಟ್ಟು ಆ್ಯಂಡ್ ಅಪ್ಪಾಜಿಗೆ ಊಟ ಗದ್ದೆ ತಕ್ಕೆ ತಗೊಂಡೋಗುತ್ತೆ ಅಮ್ಮ. ಅವರೆಲ್ಲ ಕಳಿಸ್ಬಿಟ್ಟು ಆಮೇಲಿಂದ ನಾನು ಕೃತು ತಿಂಡಿ ತಿಂದು ವೀಡಿಯೋ ಮಾಡಿ ಆ ಬೇವರ್ಸಿಗೆ ದಯ್ಯ ಬಿಡಿಸ್ಬೇಕು. ಸೊ ನನಗೆ ಈ ಥರ ವಲ್ಗರ್ ಲ್ಯಾಂಗ್ವೇಜಲ್ಲಿ ಬೈಯೋಕ್ಕೆ ಇಷ್ಟ ಇಲ್ಲ, ಬಟ್ ನಿನ್ನೆ ಮೊನ್ನೆಯಿಂದನೂ ಇಗ್ನೋರ್ ಇಗ್ನೋರ್ ಅಂತ ಬಂದರೆ ಅವಳು ತಿಕ್ಕ ಹುರ್ಕೊಬಿಟ್ಟವಳೆ. ನನಗೆ ಎಷ್ಟು ರಿಪ್ಲೈ ಕೊಡ್ತಾವಳೆ ಅಂತೀರಾ, ಅದೇನು ಎತ್ತ ಅಂತ ಹೇಳಿ. ಸೊ ವ್ಲಾಗಲ್ಲಿ ಬರುತ್ತೆ ನೋಡಿ, ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಬಿಸಿ ಬಿಸಿ ದೋಸೆ, ಬಿಸಿ ಬಿಸಿ ಕುಂಬಳಕಾಯಿ ಖಾರ ರೆಡಿ. ನಮ್ಮಮ್ಮಂಗೆ ಗದ್ದೆ ತಕ್ಕೂ ಹಾಕ್ಕೊಡ್ಬೇಕು ಅಪ್ಪಾಜಿಗೆ ಇವಾಗ.
ತಿನ್ನುವಾಗ್ರೆ ಉಯ್ಕೊಂಡು ಬರೋದಾದ್ರೆ ಅವ ಎಣ್ಕರಿನೇ ಇಲ್ಲಿ.
ನಾನು ಲೇಟಾಗಿ ಬರ್ತೀನಿ, ನೀನು ಹೋಗು. ನಂಗೊಂದು ಸ್ವಲ್ಪ ಕೆಲಸ ಅದು, ವೀಡಿಯೋ ಎಲ್ಲ ಮಾಡಬೇಕು. ಉಪ್ಪು ಖಾರ ಸರಿಯಾಗದ? ಉಪ್ಪು ಸಪ್ಪೇನೋ ಖಾರದ್ದು ಒಂಚೂರು ಉಪ್ಪಿನ ಪುಡಿ ಹಾಕಿ ತಿರುಗ್ತೀನಿ. ಹಾಂ,
ಒಲೆ ಮೇಲೆ ಹಾಕಿ ಮಾಡಬಿಟ್ಟು ತಿರುಗು.
ಸಪ್ಪೆನಾ?
ಹ್ಞೂ, ಒಂಚೂರು ಹಾಕು.
ಹ್ಞೂ. ಬಂದು ಒಂಬತ್ತು ಐವತ್ತು ಗದ್ದೆ ಹತ್ರಕ್ಕೆ ಬಂದು ನಮ್ಮಮ್ಮ ಅಲ್ಲ ಆಂಟಿ ಹತ್ರ ಮಾತಾಡ್ತೈತೆ.
ಬಂದದ ನಂಗ.
ಅಲ್ಲಿ ಗದ್ದೆ ಮೇಲೆ ಕೊಡ್ತೀನಿ, ಹಳ್ಳದಲ್ಲಿ ಕೊಡ್ತಾರಾ? ಕೃತು ಫೋನ್ ಕೇಳ್ತಾಳೆ, ಅರ್ಧ ದಾರಿಗೆ ಎತ್ಕೊ ಬಂದೆ, ಫೋನ್ ಕೊಡ್ತೀನಿ ಅಂದು ಅದಕ್ಕೆ ನಡ್ಕೊ ಬಂದ್ಲು. ಈಗ ನಡ್ಕೊ ಬಂದ್ನಲ್ಲ ಫೋನ್ ಕೊಡು ಅಂತವಳೆ. ನಮ್ಮ ಗದ್ದೆ ಇನ್ನೂ ಆ ಕಡೆ ತಾನೇ ಚಿನಿ ಇರೋದು, ಹಳ್ಳ ದಾಟೋಬೇಕು. ಟವಲ್ ಹಾಸ್ಬಿಟ್ಟು ತೆಂಗಿನ ಮರದಂಡಿಲಿ ಕೂರಿಸ್ಬಿಟ್ಟು ಫೋನ್ ಕೊಡ್ತೀನಿ ನಡಿ ನೋಡಿವೆ. ಫೋನ್ ಕೊಡ್ತೀನಿ ಅಂದಿತ್ತು, ನಡೀತಾವಳೆ ಗೈಸ್.
ಅಲ್ಲ,
ಏನ್ಮಾ
ನೀವು ಚಾಲು
ನಿಜವಾಗ್ಲೂ ಕೊಡ್ತೀನಿ, ಟೆನ್ ಮಿನಿಟ್ಸ್ ಓಕೆನಾ? ಅಜ್ಜಿ ಅಲ್ಲೇ ನಿಂತ್ಕೋತಲ್ಕಂದ ಕರಿ ಅಜ್ಜಿನ.
ಅಜ್ಜಿ ಬಾ.
ತಾತಂಗೆ ಲೇಟ್ ಆಯ್ತದೆ ಅಂತ ಹೊಟ್ಟೆ ಸಿಯಕ್ಕಲ್ವ ತಾತಂಗೆ. ಬರ್ತದೆ ಬಾ ಮಗನು. ಅವರು ವಿಚಾರಿಸ್ತವ್ರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಹಿಂಗೆ ಆಯ್ತಲ್ಲ ಈ ಹುಡುಗಿಗೆ, ಕೆಲಸ ಆಯ್ತವ ಅಲ್ಲೇ ಇದ್ದೀಯಾ ಅಂದರು. ಹ್ಞೂ ಅಂದೆ. ಅವ್ರ ಕಡೆಯವ್ರಿಗೂ ಯಾರಿಗೋ ಇದೇ ಥರ ಆಗಿದೆಯಂತೆ, ಸೇಮು ನನ್ನ ಥರನೇ ಪರಿಸ್ಥಿತಿ ಅಂತೆ. ಅದು ನಮ್ಮನ ಹತ್ರ ಹೇಳ್ತಾವ್ರೆ, ಅದಕ್ಕೆ ಅಮ್ಮ ಅಲ್ಲೇ ನಿಂತ್ಕೋತು. ಇವಾಗ ಬತ್ತೈತೆ. ಈ ತೋಟದಲ್ಲಿ ಫುಲ್ ಸೆತ್ತೆ ಇತ್ತು ಗೈಸ್, ಇದೆಲ್ಲ ಕ್ಲೀನ್ ಮಾಡಾಕ್ಬಿಟ್ಟವ್ರೆ. ನಾವು ನೋಡ್ಸಿರಿ ತಾತನ ಬೈಕ್ ನೋಡು ಅಲ್ಲಿ ನಿಲ್ಸದೆ ತಾತ.
ಅಲ್ಲಿ ನೋಡೋದು ನಿಲ್ಲಿಸ್ತದೆ ತಾತ. ಕೆಲಸ ಮಾಡ್ತಾದ ಮಗಳೇ, ನೀನು ಕೆಲಸ ಮಾಡ್ಕೊಡ್ಬೇಕು ಇವಾಗ. ಅನ್ನ ಊಟ ಮಾಡೋಕ್ಕೆ ಭತ್ತ ಎಲ್ಲಿ ಬರ್ತದೆ?
ಹ್ಮ್.
ಕೆಲಸ ಮಾಡಿದ್ರೆ ತಾನೇ ಬರೋದು.
ಅವತ್ತು ನಾನು ಹಿಂಗೆ ಇದ್ವರ ಅದೇ ಹಿಂಗೆ ಮಾಡ್ಬಿಟ್ಟು ನೀರು ತಂದು ಉಯ್ದ್ಬಿಟ್ಟು ನೆಟ್ಟಿದೆ ಸುತ್ತ ಮಣ್ಣು ಕೆರೆದ್ಬಿಟ್ಟು.
ಹಾಂ, ಹೌದಾ?
ಅವ ಅವ ಅವು ಇವತ್ತು ಬೆಳಿತವೆ.
ಹ್ಞೂ, ಬೆಳ್ಕೊತವೆ, ನಡಿ ಹೋಗೋಣ. ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ ವಿಡಿಯೋನ, ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ.
ಹೆಂಗ್ ಬೆಳೀತದೆ?
ಹಳ್ಳದಲ್ಲಿ ನಡಿಬೇಕು ಅಂದ್ಬಿಟ್ಟು ಹಠ ಮಾಡ್ಕೊಂಡು ಹೋಯ್ತಾಳು ಅವ್ರ ತಾತನ ಜೊತೆ. ಅನ್ನ ಹಳ್ಳಿ ಕಾಲು ಕಚ್ಕೊಳ್ಳಿ ಬಿಡಪ್ಪಾಜಿ, ಅವಳ ನಿಧಾನಕ್ಕೆ ಹೋಗೋಲ್ ಜಾರ್ತದೆ. ಈಗ ನಾವು ಇದನ್ನ ದಾಟ್ಬೇಕು ಇವಾಗ. ಈ ಕೈ ಹಿಡ್ಕೊಳಪ್ಪಾಜಿ, ಕೈಯ ಕೈ ಹಿಡ್ಕೊಳಪ್ಪಾಜಿ. ನೋಡಿ ಕೃತು ಫೋನ್ ಕೊಟ್ಟಿಲ್ಲ ಅಂತ ಹೇಳಿ ಅಳ್ತಾಳೆ. ಬಾ ಕೊಡ್ತೀನಿ, ಕೊಡ್ತೀನಿ ಬಾ ಹತ್ರಕ್ಕೆ. ಹ್ಞೂ, ಅಲ್ಲಿಗೆ ಬರ್ತಾರೆ, ಇಲ್ಲಿ ನೆರಳು ಬಾ ಮಗಳೇ, ಅಲ್ಲಿ ಬಿಸ್ಲದೆ ಓಡ್ ಬಾ, ಬಾ ಕೊಡ್ತೀನಿ. ವಿಡಿಯೋ ಮಾಡ್ತಾ ಇದ್ದೆ ತಾನೇ, ಕೊಟ್ಟಂಬ. ಚಿನಿ ಇಲ್ಲಿ ಬಾಯ್ಲಿ, ನಿನ್ಗೆ ಏನೋ ಒಂದು ಗುಟ್ಟು ಹೇಳ್ಬೇಕು ಬಾಯ್ಲಿ. ಕಡೆ ಗದ್ದೆರು ನೋಡಿ, ಗದ್ದೆ ಕೂದಾಯ್ತಂತೆ, ಅದಕ್ಕೆ ಏನೋ ಪದ ಹೇಳ್ತಾವ್ರೆ. ಏನೇ ಅಮ್ಮ, ನಮ್ಮ ಗದ್ದೆಯಲ್ಲೂ ಹೇಳಿದ್ರ ನೀವು? ಅಯ್ಯೋ, ಏನೋ ಅಳಂಗಾಯ್ತು ಅದ್ಕನಮ್ಮ, ಅಳಂಗ್ ಕೇಳ್ತಾ ಇದೆ. ಅಲ್ಲಿ ನೋಡಲ್ಲಿ ಅಕ್ಕಿದು ಅಕ್ಕಿ ಅಂತೀನಿ, ಭತ್ತದ ತೆನೆ ಹಿಡ್ಕೊಂಡವ್ರೆ. ಲಾಸ್ಟು ಕುಯ್ಲು ಕೂದಾಗೈತೆ, ಅದಕ್ಕೆ ಏನೋ ಹಾಡು ಹೇಳಿ ನೋಡಿ ಸಾ ಮಾಡ್ಕೋತಾವ್ರೆ. ನಾನು ಇದು ಯಾಕೆ ಹಿಂಗೆ ಬಡ್ಕೋತಾವ್ರಲ್ಲ ಅಂತೀನಿ.
ಮಕ ತೋರಿಸ್ಬೇಡ ಬಿಡು.
ಮಕ ತೋರ್ಸಕ್ಕಲ್ಲ, ಅಯ್ಯೋ ಅವ್ರು ಯಾರೋ ಜೂಮ್ ಮಾಡಿದ್ರು ಕಾಣತ್ಲೇ ಇಲ್ಲ ಕತ್ಬಿಡು ಮಕ ತೋರ್ಸಕ್ಕೆ.
ಅಲ್ಲ.
ಹನ್ನೆರಡು ಗಂಟೆ ಹದಿಮೂರು ನಿಮಿಷ. ನಮ್ಮ ಅಪ್ಪಾಜಿ ನೋಡಿ ಅಲ್ಲಿ ತಗೊಂಡೋಗಿ ಹಾಕ್ತಾ ಇದೆ. ನಮ್ಮಮ್ಮ ಎಲ್ಲನೂ ಒಟ್ಟು ಇದು ಮಾಡ್ತಾ ಇದೆ. ನಾನು ಹಸಿ ಎತ್ತದೆ, ನಮ್ಮಮ್ಮ ಆ ಥರ ಎತ್ತಿ ನಿಂಗೆ ಕೊಡೋಕ್ಕಾಗಲ್ಲ ಬೇಡ ಅಂತು. ಇದು ರಾಗಿ ತೆನೆ ಒಟ್ಟಿರೋದು. ಇಲ್ಲೆಲ್ಲ ಗದ್ದೆಲೆಲ್ಲ ಒಂದೊಂದು ರಾಗಿ ತೆನೆ ಈ ಥರದ್ದು ಬಿದ್ದೈತೆ. ಇದನ್ನು ಬಿದ್ದಿರೋ ರಾಗಿ ತೆನೆನ ತಗೊಂಡೋಗಿ ಅಲ್ಲಿ ಗುಡ್ಡೆ ಒಟ್ಟಿದೀವಲ್ಲ ಅಲ್ಲಿ ಹಾಕು ಅಂತು. ಹಾಗೆ ಗದ್ದೆ ಸುತ್ತ ಓಡಾಡ್ತಾ ರಾಗಿ ತೆನೆ ಎಲ್ಲೆಲ್ಲಿ ಬಿದ್ದೈತೆ ಅದನ್ನು ತಗೊಂಡೋಗಿ ಗುಡ್ಡೆ ಮೇಕ್ ಹಾಕ್ತಾ ಇದ್ದೀನಿ. ನಮ್ಮ ಕೃತು ನೋಡಿ ಅವಳೇ ತೂತ ಮಾಡ್ಕೊಂಡು ಎಳ್ನೀರು ಕುಡಿತಾವಳೆ. ಚಿನ್ನಿ ಎಲ್ರಿಗೂ ಹಾಯ್. ಅವಳೇ ಎಳ್ನೀರು ಕುಡಿತಾವಳೆ ನೋಡಿ. ನನ್ನ ಟ್ರೈಪೋಡು ಇಲ್ಲೈತೆ. ಅಪ್ಪಾಜಿ ನಮ್ಮಮ್ಮ ಸ್ವಲ್ಪ ಮಾತಾಡಿದ್ರು, ಹಳ್ಳಿ ಜನ ಅಲ್ವಾ, ಸೊ ನೀವ್ಯಾರು ಬೇಜಾರು ಮಾಡ್ಕೋಬೇಡಿ. ಕಮೆಂಟ್ ಹಾಕೋಳಲ್ಲ, ಅವಳಿಗೆ ಮಾತ್ರ ಉಗ್ದಿರೋದು ಆಯಿತಾ.
ಎಣ್ಣೀರ್ ಬೇಕಾ?
ನೇ ಬೇಕು ಏ ಚೆಲ್ಲೋಯ್ತಾವೆ ಕೂಡ ನೋಡಿ. ಈ ಥರ ಹೊತ್ತು ಹೊತ್ತು ಅಲ್ಲಿ ಕಣ ಮಾಡೋರೆಲ್ಲ ಹಾಕವ್ರೆ. ನಾನು ಸ್ವಲ್ಪ ಮತ್ತೆ ರಾಗಿ ತೆನೆ ಆದ್ಬಿಟ್ಟು ಬಂದು ಕೂತಿದ್ದೀನಿ. ಇಲ್ಲಿ ನೋಡಿ ಕೃತುವೆ ಫೋನ್ ಇಸ್ಕೊಂಡೆ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಇಲ್ಲಿ ಚೆನ್ನಾಗಿ ನೆಟ್ವರ್ಕ್ ಸಿಗ್ತೈತೆ. ನೆಟ್ ಬೇರೆ ಖಾಲಿ ಆಯಿತು. ಚಂದನ ಹತ್ರ ಹೇಳಿ ನೆಟ್ ಹಾಕಿಸ್ಕೊಂಡೆ. ಅಮ್ಮ ಕೈ ಕೊಡು ಕೊಡ ನೀನು ಕೊಡು.
ತೂತ ಮಾಡ್ಕೊಂಡು
ಅದು ತೂತ ಮಾಡಿದ್ರೆ ಅದ್ರಲ್ಲಿ ಏನೂ ಇಲ್ಲ ಮಗಳೇ, ಅದ್ರಲ್ಲಿ ಹುಳ ಇರ್ತವೆ ಸಣ್ಣ ಹುಳ. ನೋಡಿ ಅಡುಗೆ ಮಾಡ್ತಾವಳೆ ಕೃತು. ನಿಮ್ಮ ಹೋಟ್ಲಲ್ಲಿ ಏನೇನು ಸಿಗುತ್ತೆ ಕೃತು?
ಎಲ್ಲ ಸಿಗುತ್ತೆ, ಎಣ್ಣೀರು, ದೋಸೆ, ಊಟ, ಸಾರು, ಇಡ್ಲಿ ಎಲ್ಲ ಸಿಗುತ್ತೆ, ತಿಂಡಿ ಎಲ್ಲ ಬಾ.
ಹಾಂ ಹಾಂ ಮತ್ತು ನನಗೆ ಒಂದು ಪ್ಲೇಟ್ ಇಡ್ಲಿ ಕೊಡಿ ಬೇಗ, ಹೊಟ್ಟೆ ಹಸಿತಾದೆ, ಬೇಗ ಕೊಡಿ.
ಇದು ಕೊಡ್ರಿ.
ಹಾಂ ಹಾಂ ಎರಡು ಕೊಡ್ತೀವಿ ಕೊಡಿ.
ಫ್ರೆಂಡ್ಸ್ ನೋಡಿ, ಕೃತು ಇದ್ರಲ್ಲಿ ಜ್ಯೂಸ್ ಕೊಟ್ಟವಳೆ, ಅದ್ರಲ್ಲಿ ಜ್ಯೂಸ್ ಇಟ್ಟವಳೆ. ಅಲ್ಲಿ ಕಾಣ್ತಾಯ್ತಾ ನಿಮಗೆ ನೋಡಿ.
ನಿಜದ ಸಂತೆ ಹೇಗೆ ಮೇಡಮ್?
ಆ ನಿಜ ಜ್ಯೂಸು ಅಂತ. ಹಾಂ, ನನಗೆ ಕುಡಿಯೋಕ್ಕೆ ಇದ್ರಲ್ಲಿ ಜ್ಯೂಸ್ ಕೊಟ್ಟವಳೆ. ನಾನು ಈ ಜ್ಯೂಸ್ ಕುಡಿಬೇಕು. ಸೊಪ್ಪೆಲ್ಲನೂ ಗೆಜ್ಜಾಕಿ ನೀರುದು ಇಟ್ಟವಳೆ. ಎಲ್ಗೋಯ್ತಿದ್ಯವ? ಹುಷಾರು. ನಾನು ಕೃತು ನೀರಲ್ಲಿ ಆಟ ಆಡಕ್ಕೆ ಬಂದಿದ್ದೀವಿ. ಚಿನ್ನೈತಿಗೆ ನೀರು ಹಾಕ್ಲೆ, ಹಿಡ್ಕೋತೀನಿ, ಹಾಕು. ಇಲ್ಲಿ ನೋಡು, ಸ್ವೀಟ ಬಾಕ್.
ನಾನು ಆಟ ಆಡಲು ಬರ್ತೀನಿ.
ಅಯ್ಯೋ, ಅಲ್ಲಿ ಜೇನೆದ್ದು ಜೇನೈತಂತೆ. ತಾತ ಕರೀತಲ್ವಾ, ಹೋಗೋಣ, ಹಿಡ್ಕೊ ನೋಡು. ನೀರಾಗಲ್ಲ ಮಗನೇ ಎಲೆಗೆ. ನೋಡಲ್, ಬೇರೆ ಎಲೆ ಆದರೆ ನೀರಾಯ್ತದೆ, ಆ ಎಲೆಗೆ ನೀರಾಗಲ್ಲ ನೋಡು. ಹಂಗೆ ಚೆನ್ನಾಗದಾ? ಸೂಪರಾ? ನಾವು ನಿನ್ನಂಗೆ ಪಾಪ ಆಗಿದ್ದಾಗ ಆಟಾಡವು ಮಗ್ನು. ತೇಲ್ಬಿಡ್ತೀಯಾ? ತೇಲ್ಬಿಡು, ಹರಿದೋಯ್ತದೆ ಬಿಡು, ಹೇಳ್ತೀನಿ ಹಿಂಗೆ. ಈಗ ನೋಡೀಗ ನೀರ್ ಜೊತೆ ಹರಿದೋಯ್ತದೆ.
ನಾನು ಕೈ ಹಿಡ್ಕೊತೀನಿ.
ಇನ್ನೊಂದು ನಡಿ ಚೀನಾ, ಕುಯ್ಕೋ ಕುಯ್ಕೋ, ಇಲ್ಲೇ ಎಲೆ ಸಣ್ಣ ಎಲೆ.
ಜಾಡ್ಸಿಟ್ಬಿಡು ನೀನು.
ಹ್ಞೂ ತಗೋ ತಗೊಮ್ಮ.
ದೊಡ್ಡಲ್ಲ.
ದೊಡ್ಡವಿಲ್ಲ ಮಗನೇ, ಎಲ್ಲ ಸಣ್ಣ ಸಣ್ಣವೇ ತಗೋ.
ಅದು ಅಲ್ಲಿ
ಅಲ್ಲೂ ಅಷ್ಟೇ ಅಷ್ಟೇ. ತಾತ ಬೈತದೆ, ಬಾ ಹೋಗೋಣ. ಅಜ್ಜಿ ನೋಡಿದ್ರೆ ಬೈತದೆ, ಹಿಡ್ಕೊ ನಡಿ ಹೋಗೋಣ. ನಡಿಯಮ್ಮ, ಹತ್ತು ಮೇಕೆ. ನಿಧಾನ ಮಗ್ನು, ನಿಧಾನ ನಿಧಾನ. ಮನೆಗೆ ಹೊರಟು ಕೃತು ಸುಮ್ಮನೆ ಇರ್ತಾ ಇಲ್ಲ, ಅದಕ್ಕೆ ಅಪ್ಪಾಜಿ ಬಿಟ್ಕೊಡ್ತೀನಿ ಅಂತೂ. ಆ ಗದ್ದೆಯಿಂದ ಎಲ್ಲನೂ ಕನ್ ಭತ್ತದ ಕಂತೆನ ತಂದು ಹೊತ್ತಾಕಿದ್ರು. ಇವಾಗ ತೂರ್ಕೋತಾವ್ರೆ. ಗಾಡಿ ಚೆನ್ನಾಗಿ ಬೀಸ್ತೈತೆ. ಈ ಥರ ತೂರ್ಬಿಟ್ಟು ಮೂಟೆ ಕಟ್ತಾರೆ. ಅಮ್ಮ, ಆ ಮೂಟೆ ಭತ್ತ ಕಟ್ಟಿರೋದಾ? ಚೆನ್ನಾಗಿ ಬೀಸ್ತಾದ ಗಾಳಿ ಮಾತ್ರ. ನಾವು ಮನೆಗೆ ಹೋಗ್ತೀವಿ.
ಚಪ್ಪಲಿ ಹಿಡ್ಕೊಂಡು ಬೇಡ, ಚಪ್ಪಲಿ ಬೇಡ,
ಸೊ ನೆಕ್ಸ್ಟ್ ವ್ಲಾಗ್ ಡೈಲಿ ವ್ಲಾಗಲ್ಲಿ ಸಿಗೋಣ. ಸಾರಿ, ಎಂಡ್ ಮಾಡಲ್ಲ, ಮನೆಗೆ ಹೋದ್ಮೇಲೆ ಸ್ವಲ್ಪ ಮಾತಾಡಬೇಕು, ಮಾತಾಡಿ ಎಂಡ್ ಮಾಡ್ತೀನಿ.
ಚಪ್ಪಲಿ ಬೇಡ, ಹೇಳ್ಕೊಂಡು ನಡಿ.
ಹಾಂ, ಕವರೋಡಿ ಕಾಕೋ.
ಬೇಡ ಎಲ್ಲಿ?
ಮನೆಗೆ ಹೋಗಿ ಏನು ಮಾತಾಡೋದು, ಇಲ್ಲೇ ಮಾತಾಡ್ತೀನಿ ಗದ್ದೆ ಹತ್ರನೇ. ಸೊ ರಿಪ್ಲೈ ಕೊಟ್ಟಾಗಿದೆ ಕಮೆಂಟ್ ಮಾಡಿರೋ ಕತ್ತೆಗೆ. ಆ ಕತ್ತೆ ನೋಡು ಇರ್ತದೆ, ಅದೇನು ಮಾಡ್ತದೋ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಸಲ ಕತ್ತೆ ಅವಳು ಏನಾದರೂ ನನಗೆ ಹಿಂಗೆ ಕಮೆಂಟ್ಸ್ ಹಾಕ್ತಾಯಿದ್ರೆ ನನಗೆ ಗೊತ್ತು, ನನ್ನ ಚಾನಲಿಗೆ ಬಂದು ಪರ್ಸ್ನಲಾಗಿ ಆಯಿತಾ, ನನ್ನ ಅಕೌಂಟಿಗೆ ಕಮೆಂಟ್ ಹೊಡೆದ್ರೆ ನಾನು ಲೀಗಲಿ ಏನು ಆ್ಯಕ್ಷನ್ ತೊಗೋಬೇಕು ತಗೋತೀನಿ. ನಮಗೇನು ಗೊತ್ತಿಲ್ದನೇ ಏನೂ ಗೊತ್ತಿಲ್ಲದೇ ಏನೂ ತಿಳ್ಕೊಳ್ದೇ ಅಂತೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ, ಎಲ್ಲ ತಿಳ್ಕೊಂಡೇ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬ ವಿಚಾರಗಳನ್ನ ತಿಳ್ಕೊಂಡೆ. ಸೊ ಬಂದು ಬಂದು ಆ ಥರ ಕಮೆಂಟ್ ಹಾಕ್ತಾಯಿದ್ರೆ ಸೊ ನಾವು ಕೂಡ ಕಂಪ್ಲೇಂಟ್ ಮಾಡ್ಬೋದು. ಕಂಪ್ಲೇಂಟ್ ಮಾಡಿದ್ರೆ ಗೊತ್ತಾಗೋಗ್ಬಿಡುತ್ತೆ ಅವಳು ಆಟೋಮೆಟಿಕ್ಕಾಗಿ ಎಲ್ಲಿ ಕೂತ್ಕೊಂಡು ಯಾವ ಫೇಕ್ I ಡಿಯಿಂದ ಕಮೆಂಟ್ ಹೊಡಿತಾವಳೆ ಅಂತಲೂ ಗೊತ್ತಾಗೋಗುತ್ತೆ. ಆಗ ಅವಳು ಮಾನ ಮರ್ಯಾದೆನೂ ಹೋಯ್ತದೆ. ಸೊ ಇನ್ನೊಂದು ಸಲ ನನ್ನ ಕಮೆಂಟ್ ಬಾಕ್ಸಿಗೆ ಬಂದು ನನ್ನ ಚಾನಲ್ ಕಮೆಂಟ್ ಮಾಡಬೇಕು ಅಂದರೆ ಯೋಚನೆ ಮಾಡಿ. ಹೀಗೆ ಕಮೆಂಟ್ ಮಾಡ್ತಾ ಇರ್ತೀರಾ ಅಂದರೆ ನಾನಂತೂ ಸರಿಯಾಗಿ ಅವ್ರಿಗೆ ಮಾಡ್ತೀನಿ. ಲೀಗಲಿ ಏನು ತಗೋಬೇಕು ತಗೋತೀವಿ, ನನಗೇನು ಗೊತ್ತಿಲ್ಲ, ಇವಳ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ನೀವೇನಾದರೂ ಸುಮ್ಮನೆ ನನ್ನ ಕಮೆಂಟ್ ಬಾಕ್ಸಿಗೆ ಬಂದು ಕಮೆಂಟ್ ಹಾಕಿದ್ರೋ ಅಷ್ಟೇ ಮುಗೀತು ಕತೆ ಅಂತ. ಕಮೆಂಟ್ ಹಾಕಬೇಕಾದ್ರೆ ಗೊತ್ತಿದ್ದರೆ ಹಾಕಬೇಕು. ಇವಳು ಎಲ್ಲ ಗೊತ್ತಿದ್ದೇನೆ ಏನು ಗೊತ್ತಿಲ್ಲದೆ ಇರೋಳ ಥರ ಹಾಕೋಳೆ, ಇವಳು ಫೇಕ್ I ಡಿಗೋಸಿ ಮಣ್ಣಾಕ. ಅವಳು ಯಾವಳು ಅಷ್ಟು ಧೈರ್ಯ ಇದ್ದರೆ ಮುಂದೆ ಬಂದು ಮಾತಾಡಬೇಕು, ತಾಕತ್ತಿದ್ರೆ ಅವಳಿಗೆ. ಅವಳು ಬಾಯಿಗೆ ಹಿಟ್ಟಾಕ ಏನೇನೋ ಮಾತಾಡ್ತಾಳೆ ಲೋಫರ್ ಅವಳು. ಬಿಟ್ಟಾಕಿ ಗೈಸ್, ನನಗೆ ಇನ್ನೂ ಬಾಯಿಗೆ ಬಂದ್ಬಿಡ್ತವೆ ಪದಗಳು ಆ ಬೇವರ್ಸಿ ಬಗ್ಗೆ ಮಾತಾಡಿದ್ರೆ. ಸೊ ಸಾಕು, ನನ್ನ ಮೂಡು ಕೂಡ ಅಷ್ಟು ಚೆನ್ನಾಗಿಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ, ನಿಮಗಂತೂ ಅಲ್ವೇ ಅಲ್ಲ ಗೈಸ್. ಅವಳು ಯಾವಳೋ ಒಬ್ಳು ಅವಳಲ್ಲ ಕಮೆಂಟ್ ಹಾಕಿರೋಳು, ಅವಳಿಗೆ ಮಾತ್ರ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, keep supporting, love you all, tata, bye.
ಅಮ್ಮ ತಕೊಡು.
Next ಬ್ಲಾಗಲ್ಲಿ ಸಿಗೋಣ, ಓಕೆನಾ?